ಪ್ರಜ್ವಲ್ ರೇವಣ್ಣ ರಾಸಲೀಲೆ ಆರೋಪ ಕೇಸ್, ಜರ್ಮನಿಯ ಫ್ರಾಂಕ್ ಫರ್ಟ್ನಲ್ಲಿ ಹಾಸನದ ಸಂಸದ. ಆರೋಪಿ ಪತ್ತೆಗಾಗಿ ರೆಡ್ ಕಾರ್ನರ್ ಅಥವಾ ಲುಕೌಟ್ ನೋಟಿಸ್ ಸಾಧ್ಯತೆ. ಹಾಸನದಲ್ಲಿ ಅಶ್ಲೀಲ ವಿಡಿಯೋಗಳ ಹರಿದಾಟ ಕೇಸ್, ವಿಡಿಯೋಗಳಲ್ಲಿ ಅಪ್ರಾಪ್ತೆಯರು ಸಿಲುಕಿರುವ ಶಂಕೆ, ಸೂಕ್ತ ತನಿಖೆ ಮಾಡುವಂತೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಪತ್ರ. ಮಕ್ಕಳು ಮೊಮ್ಮಕ್ಕಳು ತಪ್ಪು ಮಾಡಿದ್ರೆ ನಾವು ಹೊಣೆಯಲ್ಲ, ಪ್ರಧಾನಿ ಮೊಮ್ಮಗ ಆಗಿದ್ರೂ ತಪ್ಪಾಗಿದ್ರೆ ಶಿಕ್ಷೆ ಆಗಬೇಕು, ಮಂಡ್ಯದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಹೇಳಿಕೆ. ನಾಳೆ ಮತ್ತೆ ಕರುನಾಡಿಗೆ ರಾಹುಲ್ ಗಾಂಧಿ ಎಂಟ್ರಿ. ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ಕುಮಾರ್ ಪರ ಭರ್ಜರಿ ಪ್ರಚಾರ, ಸಿಎಂ ಡಿಸಿಎಂ ಸೇರಿ ಕೈ ನಾಯಕರು ಭಾಗಿ. ಸಿಲಿಕಾನ್ ಸಿಟಿಯಲ್ಲಿ ದಾಖಲೆಯ ತಾಪಮಾನ ಹೆಚ್ಚಳ, ತಂಪು ಪಾನೀಯಗಳತ್ತ ಮುಖ ಮಾಡಿದ ಬೆಂಗಳೂರು ಮಂದಿ, ಹಣ್ಣಿನ ಜ್ಯೂಸ್, ಎಳನೀರಿನ ಬೆಲೆ ಗಗನಕ್ಕೆ.